ನಮಸ್ಕಾರ ಕರ್ನಾಟಕ, ಇದು ಮಾಯಾಲೋಕದ ಎರಡನೇ ಭಾಗ. ಏನಿದೆ ಮಾಯಾಲೋಕದ ಎರಡನೇ ಭಾಗ? ಬಹಳ ವಿಚಾರ ಮಾಡ್ತಕ್ಕಂಥದ್ದು. ನಮ್ಮ ದೇಶದ ಸರ್ಕಾರಗಳು, ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರಗಳು ಬಹಳಷ್ಟು ಕಿವಿಯನ್ನು ಅಗಲಿಸಿ ಇದನ್ನು ಕೇಳಬೇಕು. ಬಹಳ ಜನ ಹೇಳ್ತಾ ಇದ್ರು, ಗೋವಾ ಅಂದ್ರೆ ಇಲ್ಲಿಗಲಿ, ಅದೆಲ್ಲ ಕೆಟ್ಟದಿದೆ, ಅದೆಲ್ಲ ಕುಡ್ತಾರೆ, ಅಲ್ಲೆಲ್ಲ ಒದ್ದಾಡ್ತಾರೆ. ಇದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಸುದ್ದಿ. ನಾನು ಮೆಜೆಸ್ಟಿಕ್ ಪ್ರೈಡ್ ಅಂತಕ್ಕಂಥ ಕ್ಯಾಸಿನೋದಲ್ಲಿ ಕಾಲಿಡೋಕ್ಕಿಂತಲೂ ಮುಂಚೆ ಅಲ್ಲಿರ್ತಕ್ಕಂಥ ಕೆಲಸಗಾರರು, ಸೆಕ್ಯೂರಿಟಿಯವರು, ಅಧಿಕಾರಿಗಳು, ಸೂಪರ್ವೈಸರ್ಗಳು, ಛೆ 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 ಛೆ, ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಕೆಲವೊಬ್ರು ಏನಿದ್ದಾರಲ್ಲ, ಯಾವ IAS, IPS, IFS ಅಧಿಕಾರಿಗಳಿಗೂ ಕಮ್ಮಿ ಇಲ್ಲದಂತಿದ್ದಾರೆ. ಇವರಕ್ಕಿಂತಲೂ ಒಂದು ಹೆಜ್ಜೆ ಮುಂದೆ ಇದ್ದಾರೆ. ಎದಕ್ಕೆ? ಶಿಸ್ತಿನ ಸಿಪಾಯಿ. ಒಮ್ಮೆ ಅವರ ಮುಖ ನೋಡಿದರೆ ಇನ್ನೊಮ್ಮೆ ನೋಡಬೇಕು ಅನಿಸುತ್ತೆ, ಅಷ್ಟೊಂದು ಶಿಸ್ತಿನಿಂದ ಇರ್ತಾರ್ರಿ. ಪ್ರೈವೇಟ್ ಕಂಪ್ನಿಯವು ಅದು ಬಹಳ ದೊಡ್ಡದಾಗಿ ಜನ ಮಾತಾಡ್ತಾರೆ, ಏನೋ ಅದು ದೋ ನಂಬರ, ಅದು ತೀ ನಂಬರ, ಅದು ಸರಿ ಇಲ್ಲ. ಇದು ಹೇಳೋರಿಗೆ ನಾಚಿಕೆ ಆಗಬೇಕು. ಅಲ್ಲಿ ಏನಿದೆ ಅಂದರೆ, ನಾನು ಒಳಗಡೆ ಹೋದಾಗ ಅವ್ರು ಏನು ಮಾಡ್ತಾರೆ ಅಂದರೆ, ಈಗ ನಾವು ಸಮುದ್ರದ ಒತ್ತಿನಲ್ಲಿ ಹೋಗ್ಬೇಕು, ಆ ಕ್ಯಾಶಿನೋ ಒಳಗಡೆ ಇರ್ತದೆ ಒಂದಿಷ್ಟು ಮೀಟ್ರ್ ಜಾಜಲ್ಲಿ, ಒಂದು ಸಣ್ಣದು ಜಾಜಲ್ಲಿ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ನಾವು ಒಳಗೆ ಪ್ರವೇಶ ಮಾಡಿದಾಗ ಆ ಕಚೇರಿಗೆ ಬಂದು ಒಂದು ಜಾಜ್ ಇರ್ತದೆ. ನಮ್ಮನ್ನು ಎಷ್ಟು ಗಮನಿಸ್ತಾರಂದರೆ, ನಾವು ನಮ್ಮ ಕಾಲನ್ನು ಎಲ್ಲಿ ಇಡ್ತೀವಿ ಅಂತಕ್ಕಂಥದ್ದನ್ನು ಕೂಡ ಅಲ್ಲಿರ್ತಕ್ಕಂಥ ನೌಕರರು ಗಮನಿಸ್ತಾರೆ. ಅಂದರೆ ಎಷ್ಟು ಶಿಸ್ತಿನಿಂದ ಇರಬೇಕು, ಅವರಿಗೆ ಎಷ್ಟು ಜವಾಬ್ದಾರಿ ಇರಬೇಕು. ಇದೇ ಬಹುತೇಕ ನಮ್ಮ ಸರ್ಕಾರಿ ನೌಕರರಿಗಿದೇನಾ? ಇದು ಪ್ರಶ್ನಾರ್ಥಕವಾಗಿ ಉಳಿತದೆ. ಮುಂದೆ ನಾವು ಒಳಗೆ ಪ್ರವೇಶ ಮಾಡಿದಾಗ ಒಂದಿಷ್ಟು ಕೂಡ ಗಲೀಜಿಲ್ರಿ, ಒಂದಿಷ್ಟನ್ನು ಕೂಡ ಗಲೀಜಿಲ್ಲ. ಹುಡುಕಿ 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 ಹೆಕ್ಕಿ ಹೆಕ್ಕಿ ನೋಡಿದೆ, ಆದರೂ ಏನೇನು ನನಗೆ ಸಿಗಲಿಲ್ಲ. ಬಹುಶಃ ನಮ್ಮಲ್ಲಿರ್ತಕ್ಕಂಥವ್ರು ಯಾರು ಅಂತ ಹೇಳಂಗಿಲ್ಲ. ಅಲ್ಲಿ ಏನು ವಾಶ್ರೂಮ್ ಕ್ಲೀನ್ ಮಾಡೋದಕ್ಕಿಂತಲೂ ಕನಿಷ್ಠವಾಗಿ ನಮ್ಮ ದೇಶ ರಾಜ್ಯದಲ್ಲಿ ಕೆಲವೊಬ್ಬರು ಇದ್ದಾರೆ, ಅವ್ರು ಯಾರಂತ ನೀವು ತಿಳ್ಕೊಬೇಕು, ನನ್ನ ಬಾಯಿಂದ ಹೇಳೋದಿಲ್ಲ. ಒಂದೇ ಒಂದು ಏನು ಮನವಿ ಮಾಡ್ತೀನಿ ಅಂದರೆ, ಇಲ್ಲಿರ್ತಕ್ಕಂಥ ನಮ್ಮ ಸರ್ಕಾರದ ಯಂತ್ರಕ್ಕೆ ಆ ಕೆಸಿನೋದಲ್ಲಿ ಒಯ್ದು ಅಚ್ಚ ಹಾಕಬೇಕು, ಅಲ್ಲಿನ ಶಿಸ್ತನ್ನು ಇವರಿಗೆ ಕಲಿಸಬೇಕು. ಎಂಥ ಲೋಕರೇ ಅದು! ಎಷ್ಟು ಸಿಸ್ಟಮೆಟಿಕ್ ಇರ್ತಾರೆ, ಎಷ್ಟು ಶಿಸ್ತಿನಿಂದ ಇರ್ತಾರೆ. ನಾವು ಎಲ್ಲಿ ಕೂತಿರ್ತೀವಿ ಅಲ್ಲೇ ನಮಗೆ ಬೇಕಾದನ್ನು ತಂದು ಕೊಡ್ತಾರೆ. ನೀವು ನೋಡ್ರಿ, ದೃಶ್ಯಾವಳಿಗಳಲ್ಲಿ ತೋರಿಸ್ತೀನಿ. ಆ ಮಕ್ಕಳು, ಅಲ್ಲಿ ಕೆಲಸ ಮಾಡ್ತಕ್ಕಂಥ ಮಕ್ಕಳು ಕೆಲಸ ಮುಗಿಸಿ ಹೋಗುವಾಗ ನಾನೊಂದು ವಿಡಿಯೋ ಮಾಡಿದ್ದೀನಿ. ಎಂಥ ಶಿಸ್ತ್ರಿ ಅವರು. ನಮ್ಮಲ್ಲಿ ಒಂದನೇ ಶ್ರೇಣಿ ಅಧಿಕಾರಿಗಳು ಅವರನ್ನು ನೋಡಿದರೆ ನಾಚಬೇಕು. ಅವ್ರ ಬ್ಯಾಡ್ಜು, ಅವ್ರ ಜಾಕೆಟು, ಅವ್ರ ಟೈ, ಅವ್ರ ಶೂ, ಇದು ಎಲ್ಲಕ್ಕಿಂತಲೂ ಇದೆಲ್ಲ ಹಾಕ್ಬೋದು. ಆದರೆ ಅವರ ಮುಖದಲ್ಲಿ ಕಂಗೊಳಿಸುತ್ತಿರ್ತಕ್ಕಂಥ ನಗು ಮುಖದ ಒಂದು ಚೈತನ್ಯ ಎಲ್ಲಾದರೂ ಇದೇನಾ? ನೀವೇ ನೋಡಿ. ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದು ಮುಖ ಮಂಗನ ಹಂಗೆ ಮಾಡಿಕೊಂಡು ಕುಳಿತವ್ರನ್ನ ನಾನು ನೋಡಿದ್ದೀನಿ, ಆದರೆ ಇಂಥವ್ರನ್ನ ನೋಡಿಲ್ಲ. ಆದರೆ ಸರ್ಕಾರಗಳು ಒಳ್ಳೆಯ ಒಂದು ಜನರಿಗೆ, ನಮ್ಮ ದೇಶದ ರಾಜ್ಯದ ಜನರಿಗೆ ಸೇವೆ ಕೊಡಬೇಕಾದರೆ ಅಲ್ಲಿ ತರಬೇತಿ ಕೊಡಿಸೋದು ತಪ್ಪಾಗೋದಿಲ್ಲ ಅಂತಕ್ಕಂಥ ಮಾತನ್ನು ಈ ಮಾಯಾಲೋಕದ ಎರಡನೇ ಭಾಗದಲ್ಲಿ ತಮಗೆ ತಿಳಿಸುತ್ತಿದ್ದೇನೆ.